ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರಿಕೆಟ್ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಕ ಟಕ ನನಗೆ ಅಪ್ಡೇಟ್ಗಳಿಗೆ ಹೋಗ್ಬೇಡ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವ್ರು ಹೊಸಬ್ರಾಗಿದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ. ಅದೇ ರೀತಿಯಾಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಅಪ್ಡೇಟ್ಗಳಿಗೆ ಹೋಗ್ಬೇಡ. ಸ್ಟ್ರೇಟ್ ಅವೇ ಮೊದಲೇ ಅಪ್ಡೇಟ್ ಹೋಗೋದಾದರೆ, ಏನು ರಣಜಿ ಟ್ರೋಫಿ ನಡೀತಿದೆ, ಅದರಲ್ಲಿ ಕೇರಳ ಅದೇ ರೀತಿ ಗುಜರಾತ್ನ ಸೆಮಿಫೈನಲ್ ಆಗಿತ್ತು. ಒಂಥರ ಇನ್ಕ್ರೆಡಿಬಲ್ ವಿನ್ ಕೇರಳಗೆ ಅಂತಲೇ ಹೇಳ್ಬೋದಾಗಿ ಇವಾಗ ಫೈನಲ್ಗೆ ಧಾವಿಸಿದೆ. ಜಸ್ಟ್ ನಾಲ್ಕುನೂರ ಐವತ್ತೈದು ರನ್ನ ಗುಜರಾತ್ ಈಸಿ ಚೇಸಿಂಗ್ಗೆ ಬಂದಿತ್ತು. ಕೇರಳ ಅವರು ನಾಲ್ಕುನೂರ ಐವತ್ತ ಐವತ್ತೆಂಟೇನೋ ಹೊಡೆದಿದ್ರು ನನ್ನ ಪ್ರಕಾರ. ಗುಜರಾತ್ ಅವರು ನಾಲ್ಕುನೂರ ಐವತ್ತೈದಕ್ಕೆ ಒಂಬತ್ತು ವಿಕೆಟ್ನ ಕಳೆದುಕೊಂಡಿದ್ರು. ಅದು ಕೂಡ ಲಾಸ್ಟ್ ವಿಕೆಟಲ್ಲಿ ಜಸ್ಟ್ ಎರಡು ರನ್ ಬೇಕಾಗಿತ್ತು ಅಂದರೆ ಲೀಡ್ಗೆ ಹೋಗಲಿಕ್ಕೆ. ಅಂದರೆ ಇನ್ನಿಂಗ್ಸ್ ಬೈ ಟ್ರಯಲಲ್ಲೇ ಇವಾಗ ಲಾಸ್ಟಿಗೆ ಏನು ಅದು ಕ್ಯಾಚು ಕೂಡ ಒಂಥರ ಇನ್ಕ್ರೆಡಿಬಲ್ ಕ್ಯಾಚು, ಅಂದರೆ ಜಸ್ಟ್ ಸ್ಟೆಪ್ ಔಟ್ ಆಗಿ ಹೊಡೆದಿದ್ರು. ಅದೇ ರೀತಿಯಾಗಿ ಇಲ್ಲಿ ಮುಂದೆ ಫ್ರಂಟಲ್ಲಿ ಫೀಲ್ಡರ್ ಇದ್ರು, ಅವರ ಹೆಲ್ಮೆಟ್ಗೆ ಬಡ್ದು ಇಲ್ಲಿ ಕೀಪರ್ ಹಿಂದೆ ಕ್ಯಾಚ್ ಹಿಡ್ದದ್ದು, ಅದೊಂಥರ ಅನ್ಬಿಲಿವೇಬಲ್ ಕ್ಯಾಚ್. ಅದೇ ರೀತಿಯಾಗಿ ವಿಕ್ಟ್ರಿ ಕೂಡ ಆಗಿದೆ ಕೇರಳಗೆ. ಅದು ಜಸ್ಟ್ ಟೂ ರನ್ಸಿಂದ ವಿಕ್ಟ್ರಿ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏನಾದರೂ ಎರಡರಿಂದ ಮೂರು ರನ್ ಹೊಡೆದಿದ್ರೆ ಲೀಡ್ಗೆ ಹೋಗ್ತಿದ್ರು, ಮತ್ತೊಂದು ಇನ್ನಿಂಗ್ ಸ್ಟಾರ್ಟ್ ಆಗ್ತಿತ್ತು. ಆದರೆ ಅದು ಯಾವುದೋ ಆಗದೆ ಕೂಡ ಎರಡು ರನ್ನಿಂದನೇ ಇವಾಗ ಕೇರಳ ಫೈನಲ್ಗೆ ಹೋಗಿದೆ ಅಂತಲೇ ಹೇಳ್ಬೋದಾಗಿದೆ ರಣಜಿ ಟ್ರೋಫಿದು. ಒಂಥರ ಸಿಕ್ಕಾಪಟ್ಟೆ ಸ್ಯಾಡ್ ಸ್ಟೋರಿ ಗುಜರಾತ್ದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದರೆ, ನಿನ್ನೆ ಏನು ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಬಾಂಗ್ಲಾದೇಶ್ನ ಚಾಂಪಿಯನ್ ಟ್ರೋಫಿಯ ಮೊದಲ ಮ್ಯಾಚ್ ಆಯಿತು. ಅದರಿಂದಂತೂ ಶಮಿ ಅವರು ಫೈವ್ ಬಾಲ್ನ ತೆಗೆದಿದ್ರು. ಅದೇ ರೀತಿಯಾಗಿ ಇಲ್ಲಿ ಮೋಸ್ಟ್ ವಿಕೆಟ್ ಅಂದರೆ I C C O D I ಇವೆಂಟ್ಸ್ಗಳಲ್ಲಿ active ಇರುವಂಥ ಪ್ಲೇಯರ್ಸ್ಗಳಲ್ಲಿ ಮೋಸ್ಟ್ ವಿಕೆಟ್ನ ಇವಾಗ ಯಾವ್ಯಾವ ಪ್ಲೇಯರ್ಸ್ಗಳಿದೆ ಅಂತ ಹೇಳಿದರೆ, ನಂಬರ್ ಒಂದನೇದಾಗಿ ಮಿಚೆಲ್ ಸ್ಟಾರ್ಕ್ ಅವರಿದ್ದಾರೆ. ಅವರಂತೂ ಈ ಬಾರಿಯ ಸೀಸನ್ ಆಟ ಆಡಲ್ಲ ಚಾಂಪಿಯನ್ ಟ್ರೋಫಿದು. ಅದೇ ರೀತಿಯಾಗಿ ಮೊಹಮ್ಮದ್ ಶಮಿ ಅವರು ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿ ಸಿಕ್ಸ್ಟಿ ವಿಕೆಟ್ಗಳನ್ನು ತೆಗೆದಿದ್ರು, ಅದು ಕೇವಲ ಜಸ್ಟ್ ಹತ್ತೊಂಬತ್ತು ಇನ್ನಿಂಗ್ಸಲ್ಲಿ. ಅದೇ ರೀತಿಯಾಗಿ ಮೂರನೇದಾಗಿ ಟ್ರೆಂಟ್ ಬೋಲ್ಟ್ ಅವರಿದ್ದಾರೆ, ಇವರು ಕೂಡ ರಿಟೈರ್ಮೆಂಟ್ನ ಕೊಟ್ಟಿರೋದು. ಅದೇ ರೀತಿಯಾಗಿ ರವೀಂದ್ರ ಜಡೇಜಾ ಅವರು ಇದ್ದಾರೆ, ಮೂವತ್ತೆರಡು ಇನ್ನಿಂಗ್ಸ್ಗಳಲ್ಲಿ ನಲವತ್ತ್ಮೂರು ವಿಕೆಟ್ಸ್ಗಳನ್ನು ತೆಗೆದಿದ್ದಾರೆ. ಅದೇ ರೀತಿ ಜಸ್ಪ್ರೀತ್ ಬುಮ್ರಾ ಅವರು ನಲವತ್ತೈದು ಇನ್ನಿಂಗ್ಸಲ್ಲಿ ನಲವತ್ತೆರಡು ವಿಕೆಟ್ಗಳನ್ನ ತೆಗೆದಿದ್ದಾರೆ, ಇವರು ಕೂಡ ಇಲ್ಲ. ಅದೇ ರೀತಿ ಪ್ಯಾಟ್ ಕಮಿನ್ಸ್ ಕೂಡ ಇಲ್ಲ. ಇಲ್ಲಿ ಮೇನ್ ಆಗಿ ಆಕ್ಟಿವ್ ಪ್ಲೇಯರ್ಸ್ ಅಂತ ಹೇಳಿದ್ರೆ ಜಡ್ಡು, ಅದೇ ರೀತಿಯಾಗಿ ಮೊಹಮ್ಮದ್ ಶಮಿ ಅವರೇ ಅಂತಾನೆ ಹೇಳ್ಬೋದಾಗಿದೆ. ಮೊಹಮ್ಮದ್ ಶಮಿ ಅವರು ನನ್ನ ಪ್ರಕಾರ ಈ ಮಿಚೆಲ್ ಸ್ಟಾರ್ಕ್ ಅವರ ರೆಕಾರ್ಡು ಕೂಡ ನನ್ನ ಪ್ರಕಾರ ಈ ಚಾಂಪಿಯನ್ ಟ್ರೋಫಿ ಮುಗಿಯುವಷ್ಟರಲ್ಲೇ ಮಾಡುತ್ತೆ. ನನ್ನ ಪ್ರಕಾರ ಇನ್ನು ಇನ್ನು ಎರಡು ಮ್ಯಾಚ್ ಅಂತೂ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಪಾಕಿಸ್ತಾನ ಜೊತೆ ಅಂತೂ ಎರಡು ಮ್ಯಾಚ್ ಅಂತೂ ಪಕ್ಕ ಇದ್ದೇ ಇದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಅಂತ ಹೇಳಿದರೆ ಸೆಮಿಫೈನಲ್, ಅದೇ ರೀತಿಯಾಗಿ ಫೈನಲ್ಗೆ ಏನಾದರೂ ಹೋದರೆ ಅಲ್ಲೂ ಕೂಡ ಒಟ್ಟು ನಾಲ್ಕು ಮ್ಯಾಚ್ಗಳಲ್ಲಿ ಈಸಿಯಾಗಿ ನನ್ನ ಪ್ರಕಾರ ಹತ್ತರಿಂದ ಹನ್ನೆರಡು ವಿಕೆಟ್ನ ಶಮಿ ಅವರು ತೆಗಿತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಅಪ್ಡೇಟ್ ಹೇಳೋದಾದರೆ, ನಮ್ಮ ಇಂಡಿಯನ್ ಟೀಮ್ ನಿನ್ನೆ ಏನು ಬಾಂಗ್ಲಾದೇಶ್ ಜೊತೆ ಮೊದಲ ಮ್ಯಾಚ್ನ ವಿಕ್ಟ್ರಿನ ಅನುಭವಿಸ್ತು, ಅಲ್ಲಿಂದ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ಮೂರ ಓಡಿಐ ವರ್ಲ್ಡ್ ಕಪ್ನಲ್ಲಿ ಯಾವ ರೀತಿ ಬೆಸ್ಟ್ ಫೀಲ್ಡರ್ಗೆ ಮೆಡಲ್ನ ಕೊಡ್ತಿದ್ರು, ಅದೇ ರೀತಿಯಾಗಿ ಮತ್ತೆ ನಿನ್ನೆಯಿಂದ ಮತ್ತೆ ಕಂಟಿನ್ಯೂ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನಿನ್ನೆ ಮತ್ತೆ Field best fielder of the match ಅಂತ ಇವಾಗ ಕೆ ಎಲ್ ರಾಹುಲ್ ಅವ್ರಿಗೆ ಡಿಕ್ಲೇರ್ ಮಾಡಿದೆ ನಮ್ಮ ಬಿ ಸಿ ಸಿ ಐ, ನಮ್ಮ ದಿನೇಶ್ ಅವರು, ಅಂದರೆ ಫೀಲ್ಡಿಂಗ್ ಕೋಚ್ ಆಗಿರುವಂಥ ದಿನೇಶ್ ಅವರು ಇವಾಗ ಕೆ ಎಲ್ ರಾಹುಲ್ ಅವ್ರಿಗೆ ಬೆಸ್ಟ್ ಫೀಲ್ಡರ್ ಅಂತ ಮೆಡಲ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ಅದರಲ್ಲೂ ಮೇನ್ ಆಗಿ ಏನಪ್ಪ ಅಂತ ಹೇಳಿದರೆ, ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ಬೆಸ್ಟ್ ಫೀಲ್ಡಿಂಗ್ ಅಂದರೆ ಆಕ್ಟಿವ್ ಆಗಿ ಇದ್ಕೊಂಡು ಎಲ್ಲ ಕಡೆ ಫೀಲ್ಡಿಂಗ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವಂಥ ಒಬ್ಬರೇ ಅಂತ ಹೇಳಿದೆ ವಿರಾಟ್ ಕೊಹ್ಲಿ ಅವರು. ಸಿಕ್ಕಾಪಟ್ಟೆ ಎನರ್ಜಿಯಿಂದ ಇದ್ರು ಅಂತ ದಿನೇಶ್ ಅವರು ಕೂಡ ಕೊಂಡಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ನೋಡ್ತಾ ಇದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರದ್ದೇ ನೆನಪಾಗ್ತಿದೆ. ಆ ರೀತಿ ಪ್ರತಿ ಮ್ಯಾಚಲ್ಲೂ ಕೂಡ ಒಳ್ಳೆ ಫೀಲ್ಡರ್ಸ್ಗಳಿಗೆ ಮೆಡಲ್ನ ಕೊಡ್ತಿರೋದು, ಆ ರೀತಿ ಕ್ಯಾಮ್ರಾ, ಅದೇ ರೀತಿಯಾಗಿ ಎಲ್ಲ ಫೀಲ್ಡರ್ಸ್ಗಳದ್ದು ಒಮ್ಮೊಮ್ಮೆ ಮೆಡಲ್ ಬರೋದು ಎಲ್ಲ ಸಿಕ್ಕಾಪಟ್ಟೆ ಸೈಕ್ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಹೇಳೋದಾದ್ರೆ, ನಿನ್ನೆ ಏನು ಜಸ್ಟ್ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ನಿನ್ನೆ ನಾಕ್ಸ್ ಅಂದರೆ ಆರ್ ಸಿ ಬಿಯ ಮೇನ್ ಸ್ಪಾನ್ಸರ್ ಆಗಿರುವಂಥ ಎಮ್ ಆರ್ ನಾಕ್ಸ್ ಅವ್ರದ್ದು ಒಂದು ಇಂಟರ್ವ್ಯೂನಲ್ಲಿ ಎಲಿಸ್ ಪೆರಿ ಅವರು ಬಂದಿದ್ರು. ಅಲ್ಲಿ ಎಲಿಸ್ ಪೆರಿ ಅವರಿಂದ ನಮ್ಮ ಕನ್ನಡದ ಹಾಡನ್ನು ಹಾಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ನಾಕ್ಸ್ ಅವರು. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಎಲಿಸ್ ಪೆರಿ ಅವರು ಅಂದರೆ ಆಸ್ಟ್ರೇಲಿಯಾದ ಒಬ್ಬ ಮೂಲತಃ ಆಸ್ಟ್ರೇಲಿಯಾ ಮಹಿಳೆಯಿಂದ ನಮ್ಮ ಕನ್ನಡದ ಹಾಡನ್ನು ಪೂರ್ತಿಯಾಗಿ ಹಾಡಿಸಿರೋದು ಸಿಕ್ಕಾಪಟ್ಟೆ ಖುಷಿ ವಿಚಾರ. ಅದು ಯಾವುದಂತ ಹೇಳಿದ್ರೆ how you my lovely lady, how are you, how are you, ಸಿಕ್ಕಾಪಟ್ಟೆ ಚೆಂದಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಎಲಿಸ್ ಪೆರಿ ಅವರು. ಇದರಿಂದ ಖುಷಿ ಆಗುತ್ತೆ ನಮ್ಮ ಕನ್ನಡಿಗರಿಗೂ ಕೂಡ ಕನ್ನಡನ ಬೆಳೆಸ್ತಿರೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಐದನೇ ಅಪ್ಡೇಟ್, ಕೊನೆಯ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಶುಭ್ಮನ್ ಗಿಲ್. ಎಸ್, ನಮ್ಮ ಇಂಡಿಯಾದ ವೈಸ್ ಕ್ಯಾಪ್ಟನ್ ಆಗಿರುವಂಥ ಓಡಿಐ ಫಾರ್ಮೆಟ್ ನಾವು ಶುಭ್ಮನ್ ಗಿಲ್ ಅವರು ಇವಾಗ ಯಾವ ರೀತಿ ಕನ್ಸಿಸ್ಟೆನ್ಸಿ ಹಾಕೊಂಡು ನಂಬರ್ ಒನ್ ಓಡಿಐ ಬ್ಯಾಟರ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಇಂಡಿಯಾದ ವೈಸ್ ಕ್ಯಾಪ್ಟನ್ಸಿ ಸಿಗಬೇಕು ಅಂದ್ರೆ ಅಷ್ಟೇ ಗತ್ತಿರಬೇಕು. ಶುಭ್ಮನ್ ಗಿಲ್ ಅವರ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮೂರು ನಾಲ್ಕು ಓಡಿಐ ಇನ್ನಿಂಗ್ಸ್ ಅಂದ್ರೆ ಟೆಸ್ಟ್ ಬಿಟ್ಟರು ಕೂಡ ನಾಲ್ಕು ಓಡಿಐ, ಮೂರು ಇಂಗ್ಲೆಂಡ್ ಜೊತೆ, ಅದೇ ರೀತಿಯಾಗಿ ಒಂದು ಇಲ್ಲಿ ನಮ್ಮ ಬಾಂಗ್ಲಾದೇಶ್ ಜೊತೆ ಆಗಿರುವಂಥ ನಿನ್ನೆ ಆಗಿರುವಂಥ ಓಡಿಐ ಸೀರೀಸಲ್ಲಿ ಯಾವ ರೀತಿ ಶುಭ್ಮನ್ ಗಿಲ್ ಅವರು ಸ್ಟಾರ್ಟ್ ಇದೆ ಅಂತ ಹೇಳಿದ್ರೆ, ಒಂದು ಎಂಬತ್ತೇಳು ರನ್, ಅದೇ ರೀತಿಯಾಗಿ ಅರವತ್ತು ರನ್, ನೂರ ಹನ್ನೆರಡು ರನ್, ಅದೇ ರೀತಿಯಾಗಿ ನೂರ ಒಂದು ರನ್, ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನು ಕೂಡ ಹೊಡೆದಿರೋದು ಶುಭ್ಮನ್ ಗಿಲ್ ಅವರು. ಆ ರೀತಿ ಕ್ಲಾಸಿಕ್ ಫಾರ್ಮಲ್ಲಿ ಶುಭ್ಮನ್ ಗಿಲ್ ಅವರು ಇರೋದ್ರಿಂದ ಮತ್ತೇನಪ್ಪ ಅಂತ ಹೇಳಿದ್ರೆ, ಇವ್ರದ್ದು ಬೆಸ್ಟ್ ಏಟ್ ಟೌನ್ಸ್ ಅಂದರೆ ನಮ್ಮ ಇಂಡಿಯಾದ ಕಮ್ಮಿ ಇನ್ನಿಂಗ್ಸಲ್ಲಿ ಇವರು ಎಂಟು ಓಡಿಐ ಸೆಂಚುರೀಸ್ಗಳನ್ನು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಐವತ್ತೊಂದು ಇನ್ನಿಂಗ್ಸಲ್ಲಿ ಶುಭ್ಮನ್, ಐವತ್ತೇಳು ಇನ್ನಿಂಗ್ಸಲ್ಲಿ ಶಿಖರ್ ಧವನ್, ಅರವತ್ತೆಂಟು ಇನ್ನಿಂಗ್ಸಲ್ಲಿ ವಿರಾಟ್ ಕೊಹ್ಲಿ ಅವರು, ತೊಂಬತ್ತೆಂಟು ಇನ್ನಿಂಗ್ಸ್ಗಳಲ್ಲಿ ಗೌತಮ್ ಗಂಭೀರ್, ಅದೇ ರೀತಿ ನೂರ ಹನ್ನೊಂದು ಇನ್ನಿಂಗ್ಸ್ಗಳಲ್ಲಿ ಸಚಿನ್ ತೆಂಡೂಲ್ಕರ್. ಒಂಥರ ಎಲ್ಲ ಕಡೆ ಕೂಡ ಇವ್ರದ್ದು ಫಾರ್ಮ್ ಸಿಕ್ಕಾಪಟ್ಟೆ ಹೈ ಲೆವೆಲ್ಗಿದೆ. ಶುಭ್ಮನ್ ಗಿಲ್ ಅವರು ವಿರಾಟ್ ಕೊಹ್ಲಿ ಅವ್ರಿಗಿಂತ ಸಿಕ್ಕಾಪಟ್ಟೆ ಸೈಕಾಗಿ ಆಟ ಆಡ್ತಿದ್ದಾರೆ ಯಂಗ್ಸ್ಟರ್ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಕನ್ಸಿಸ್ಟೆನ್ಸಿ ಹಾಕೊಂಡು ಯಾವ ರೀತಿ ಫಾರ್ಮಲ್ಲಿ ಇರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನಮ್ಮ ಇಂಡಿಯಾದ ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ಯಾವ ರೀತಿ ಶುಭ್ಮನ್ ಗಿಲ್ ಅವರು ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅನ್ನೋದನ್ನು ಕಾಯ್ದ ಕಾಯ್ತಾ ನೋಡಬೇಕಾಗಿದೆ. ಇದಿಷ್ಟು ಟಾಪ್ ಐದು ಕ್ರೀಡಾ ಅಪ್ಡೇಟ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.